ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಇದು ಸಂಖ್ಯಾಶಾಸ್ತ್ರ, ನ್ಯೂಮರಾಲಜಿ. ಎಲ್ಲೋದ್ರೂ ಕೂಡ ನಂಬರ್ ಅನ್ನೋದು ನಮ್ಮನ್ನ ಫಾಲೋ ಮಾಡ್ತಾ ಇರುತ್ತೆ. ಹಾಗಾದ್ರೆ ಯಾರ್ಯಾರು ಜನ್ಮ ಸಂಖ್ಯೆ 5ರಲ್ಲಿ ಜನಿಸಿದಿರಿ, ನಿಮಗೆ ಈ ವರ್ಷ ಹೇಗಿರುತ್ತೆ? 2025. 2 + 0 + 2 + 5 ಎಲ್ಲಾ ಸಂಖ್ಯೆಗಳನ್ನ ಕೂಡಿದ್ರೆ ಬರುವಂತಹ ಸಂಖ್ಯೆ ಬಂದು 9. ನಿಮ್ಮ ಜನ್ಮ ಸಂಖ್ಯೆ ನೀವು 5ನೇ ತಾರೀಕು ಹುಟ್ಟಿದ್ರೆ, ಅಥವಾ 14ನೇ ತಾರೀಕು ಜನಿಸಿದ್ರೆ, ಅಥವಾ 23ನೇ ತಾರೀಕು ಜನಿಸಿದ್ರೆ ಈ ವಿಡಿಯೋ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಅಥವಾ ನಿಮ್ಮ ವರ್ಷವನ್ನ ನೀವು ಕೂಡಿ, ಈಗ 2001, 2, 3, 4 ಆ ತರ ಒಟ್ಟು 5 ಸಂಖ್ಯೆ ಬರಬೇಕು. 2003 ಕೂಡಿ ಎಷ್ಟು ಬರುತ್ತೆ? 5 ಬರುತ್ತೆ. ಹಾಗೆ ನಿಮ್ಮ ವರ್ಷವನ್ನ ಇಸ್ವಿ, ನೀವು ಹುಟ್ಟಿರೋ ಇಸ್ವಿ ಅಂತ ಗೊತ್ತಿರುತ್ತಲ್ಲ, ಅದೆಲ್ಲ ಕೂಡಿದ್ರೆ ನಿಮಗೆ ಜನ್ಮ ಸಂಖ್ಯೆ 5 ಬಂದ್ರೆ ನೀವು ಈ ವಿಡಿಯೋವನ್ನ ಮಿಸ್ ಮಾಡದೆ ನೋಡ್ಬೇಕು. ಈ ವರ್ಷ 2025 ಅಂದ್ರೆ ಆಳುವಂತಹ ಗ್ರಹ ಬಂದು ಮಂಗಳ ಗ್ರಹ. ನಿಮ್ಮ ಜನ್ಮ ಸಂಖ್ಯೆ ಬುಧ ಗ್ರಹ. ಹಾಗಾದ್ರೆ ಈ ವರ್ಷ ನಿಮ್ಗೆ ಏನು ಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂತ ವಿಚಾರವನ್ನ ತಿಳಿಸ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನೋಡೋದನ್ನ ಮರಿಬೇಡಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇರುತ್ತೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತ ಹೇಳಲಾಗುತ್ತೆ. ಕತ್ತಲಲ್ಲಿರೋಗೆ ಬೆಳಕನ್ನ ತೋರಿಸುವಂತದೇ ಜ್ಯೋತಿಷ್ಯ ಶಾಸ್ತ್ರ. ನಿಮಗೆ ಈ ವರ್ಷ ವಿಶ್ರಾಂತಿ ಇರೋದಿಲ್ಲ. ಯಾವುದಾದರೂ ಒಂದು ಕಾರ್ಯಕ್ಕೆ ನೀವು ನಿಮ್ಮನ್ನ ನೀವು ಅಂಟುಕೊಂಡಿರ್ತೀರಿ. ಸುಮ್ಮನೆ ಕೂಡಲು ಆಗೋದಿಲ್ಲ. ನಿಮಗೆ ಪರಿಸ್ಥಿತಿಗಳು ಆ ತರ ಮಾಡುತ್ತೆ. ಯಾವುದೇ ಜಗಳ ಕಲಹ ಬಂದ್ರೂ ಕೂಡ ಅದನ್ನ ಬುದ್ಧಿವಂತಿಕೆಯಿಂದ ಬಗೆಹರಿಸುವಂತಹ ಶಕ್ತಿ ಈ ವರ್ಷ ನಿಮಗೆ ಪ್ರಾಪ್ತಿಯಾಗುತ್ತೆ. ಬರುತ್ತೆ, ಜಗಳಗಳು ಬರುತ್ತೆ, ಪರಿಸ್ಥಿತಿಗಳು ಉದ್ಭವ ಆಗುತ್ತೆ, ಕಲಹಗಳಾಗುತ್ತೆ. ಅದು ಬಗೆಹರಿಸುವಂತಹ ಬುದ್ಧಿಯನ್ನ ನೀವು ಉಪಯೋಗನೂ ಕೂಡ ಮಾಡ್ತೀರಿ. ಯಾರು ಕಮಾಂಡರ್ಗಳಾಗಿದ್ದೀರಿ ಅಥವಾ ಪೊಲೀಸ್ ಕಮಿಷನರ್, ಪೊಲೀಸ್ ಕಮಿಷನರ್ ಅಲ್ಲಿ ಬೇಕಾದಷ್ಟು ಜನ ACP, DCP ಆ ಥರ ಎಲ್ಲ ಬರ್ತೀರಾ. ಆಮೇಲೆ ಅಡ್ಮೈರಲ್, ಆಮೇಲೆ ಕ್ಯಾಪಿಟನ್, ಮಿಲಿಟರಿಗಳಲ್ಲಿ ಪ್ಯಾರಾಮಿಲಿಟರಿ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್, ಇವರೆಲ್ಲರಿಗೂ ಉತ್ತಮ ಅವಕಾಶಗಳು ಸಿಗುತ್ತೆ. ರಾಜಕಾರಣದಲ್ಲೂ ಕೂಡ ರಾಜಕೀಯ ನಾಯಕರಿಗೂ ಕೂಡ ಉತ್ತಮ ಅವಕಾಶಗಳು ಸಿಗುತ್ತೆ. ನಾನು ಹೇಳಿದಂತಹ ವೃತ್ತಿ ಯಾವ್ದ್ಯಾವ್ದು? Police commander, police commissioner, admiral, captain ಇಂಥವ್ರಿಗೆಲ್ಲ ವೃತ್ತಿಯಲ್ಲಿ ಉತ್ತಮವಾದ ಕಾಲ 2025. ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು in advance. Wish you happy new year. ಯಾರ ಆಂಗ್ಲ ಪದ್ಧತಿಯಂತೆ ಹೊಸ ವರ್ಷವನ್ನು ಆಚರಣೆ ಮಾಡ್ಕೊಂತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಶುಭಾಶಯ ಹೇಳ್ತಾ, ಕಷ್ಟದ ಪರಿಸ್ಥಿತಿಗಳು ಕೂಡ ಈ ವರ್ಷ ನಿಮಗೆ ಬರುತ್ತೆ, ಆದ್ರೆ ನೀವು ಹಿಂಜರಿಯೋದಿಲ್ಲ. ತಮ್ಮ ಜವಾಬ್ದಾರಿಗಳನ್ನ ಸಂಪೂರ್ಣವಾಗಿ ಈ ವರ್ಷ ನೀವು ಮಾಡ್ತೀರಿ. ಅತಿ ಶೀಘ್ರವಾಗಿಯೇ ತೀರ್ಮಾನಗಳನ್ನ ತಗೊಂತೀರಿ. ತೀರ್ಮಾನ ತೆಗೆದುಕೊಳ್ಳೋದ್ರಲ್ಲಿ ತುಂಬಾ ಚೆನ್ನಾಗಿ ಬುದ್ಧಿಶಕ್ತಿಯನ್ನ ಉಪಯೋಗಿಸ್ತೀರಿ. ಇಂಜಿನಿಯರಿಂಗ್ ಮಾಡಿರ್ಬೋದು, ಯಾವುದೇ ಬ್ರಾಂಚ್ ಆಗಿರ್ಬೋದು, ಇನ್ನು ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಅಂದ್ರೆ ಕಾರು, ಟ್ಯಾಕ್ಸಿ, ಬಸ್ಸು, ಲಾರಿ ಅಥವಾ ರೈಲ್ವೆ, ಕಂಪ್ಯೂಟರ್ ಮುಂತಾದ ಉದ್ಯೋಗದಲ್ಲಿ ನೀವು ಈ ವರ್ಷ ಪ್ರಬಲವಾಗಿ ಬೆಳಿತೀರಿ. ಈ ವರ್ಷ ಶಕ್ತಿ ಮೀರಿ ದುಡಿಯುವಿರಿ. ಯಾಕಂದ್ರೆ ನಾವು ಕೆಲಸ ಮಾಡೋದು ಬಹಳ ಮುಖ್ಯ. ನಾವೆಷ್ಟು ಕಷ್ಟಪಡ್ತೀವಿ ಅಷ್ಟು ಫಲ ಪ್ರಾಪ್ತಿಯಾಗುತ್ತೆ. ಕೋರ್ಟ್ ವ್ಯವಹಾರಗಳು ಉಂಟಾಗ್ಬೋದು. ಕೋರ್ಟ್ ಕೇಸೇ ಇರಲಿಲ್ಲ, ಈ ವರ್ಷ ಕೋರ್ಟ್ ಕೇಸ್ ಆಗೋಯ್ತು. ಇನ್ನು ಕೆಲವರಿಗೆ ಅಪಘಾತಗಳಾಗ್ಬೋದು. ಇನ್ನು ಕೆಲವರು ಹೆಚ್ಚು ಪ್ರಯಾಣಗಳನ್ನ ಮಾಡ್ಬೋದು ಈ ವರ್ಷ. ಈ ವರ್ಷ ಇವೆಲ್ಲ ಕೂಡ ಇದ್ದೇ ಇರುತ್ತೆ. ಭೂಮಿ, ಮನೆ, ಆಸ್ತಿ ಇದ್ದರೂ ಕೂಡ ಈ ಡೇಟಲ್ಲಿ ಹುಟ್ಟಿರೋರಿಗೆ 5ನೇ ತಾರೀಕು, ಜನ್ಮ ಸಂಖ್ಯೆ 5, 14, 23 ಇಂಥವ್ರಿಗೆ ಯಾವುದು ಉಪಯೋಗ ಬರಲ್ಲ. ಭೂಮಿ ಇದ್ರೂ ಉಪಯೋಗ ಬರಲ್ಲ, ಆಸ್ತಿ ಇದ್ರೂ ಉಪಯೋಗ ಬರಲ್ಲ ಅನ್ನುವಂತಹ ಪರಿಸ್ಥಿತಿ ಉದ್ಭವ ಆಗತ್ತೆ. ಸಾಲಗಳು ಹೆಚ್ಚಾಗ್ಬೋದು. ಕೆಲವರಿಗೆ ಜೀವನ ಸಾಗಿಸೋಕ್ಕೂ ಕೂಡ ಬಹಳ ನೋವು ಪಡುವಂತಹ ಪರಿಸ್ಥಿತಿಗಳು ಕೂಡ ಉದ್ಭವ ಆಗುವ ಸಾಧ್ಯತೆ ಇದೆ. ಹಾಗಾದ್ರೆ ಏನ್ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ಕೂಡ ತಿಳಿಸ್ತೀನಿ. ನಿಮ್ಮ ಮಾತು ನಿಮಗೆ ಶತ್ರು ಆಗ್ಬಹುದು. ಅದಕ್ಕೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಅದಕ್ಕೆ ಮಾತಾಡ್ಬೇಕಾದ್ರೆ ಬಹಳ ಎಚ್ಚರ. ಮಾತೆ ಮುತ್ತು, ಮಾತೆ ಮೃತ್ಯು. ಅದಕ್ಕೆ ಮಾತು ಬಲ್ಲವನಿಗೆ ಜಗಳವಿಲ್ಲ ಅನ್ನೋದು ನಿಮ್ಗೆಲ್ಲ ಗೊತ್ತಿರೋ ವಿಷಯ. ಮಾತಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಾಗಿರಿ. ಹಣಕಾಸಿನ ಹೂಡಿಕೆಯಲ್ಲಿ ನಷ್ಟ ಆಗ್ಬೋದು. ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ಬಹಳ ಯೋಚನೆ ಮಾಡಿ, ಊಹೆ ಮಾಡಬೇಡಿ. ಊಹೆಯಿಂದ ಯಾವುದು ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಆಕ್ರಮಣಕಾರಿ ಮಾತುಗಳು ಕೂಡ ಬೇಡ. ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ. ಮನೆಯಲ್ಲಿ ವಿವಾದಗಳು ಉಂಟಾಗ್ಬೋದು. ಎದುರಾಳಿಯನ್ನು ಜಯಿಸುವ ಶಕ್ತಿ ಈ ವರ್ಷ ನಿಮಗೆ ಪ್ರಾಪ್ತಿಯಾಗುತ್ತೆ. ಕೆಲವರಿಗೆ ಚರ್ಮದ ರೋಗಗಳು, ಸಮಸ್ಯೆಗಳು ಎದುರಿಸಬೇಕಾಗಿ ಬರ್ಬೋದು. ಪಾಲುದಾರಿಕೆಯಲ್ಲಿ ಬಿರುಕುಂಟಾಗುವ ಸಾಧ್ಯತೆ ಇದೆ. ತಂದೆಯೊಂದಿಗೆ ಸಮಸ್ಯೆ ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೆ ಪರಿಹಾರ ಏನ್ ಮಾಡ್ಬೇಕು? ಮಂಗಳವಾರ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಬೇಕು. ಕೆಂಪು ಹಣ್ಣುಗಳನ್ನ ದೇವರಿಗೆ ಅರ್ಪಣೆ ಮಾಡಿ ಪ್ರಸಾದವನ್ನ ಇಟ್ಟು ನೈವೇದ್ಯವನ್ನ ಮಾಡಿ ಬೇರೆಯವರಿಗೆ ದಾನ ಮಾಡಬೇಕು. ಸುಂದರ ಕಾಂಡವನ್ನ ಪ್ರತಿದಿನ ನೀವು ಕೇಳಿದ್ರೆ ಬಹಳ ಒಳ್ಳೆಯದು ಅನ್ನುವಂತಹ ವಿಚಾರವನ್ನ ಯಾರ್ಯಾರು ಜನ್ಮ ಸಂಖ್ಯೆ 5, ಆಮೇಲೆ 14, 23ರಲ್ಲಿ ಜನಿಸಿದಿರಿ. ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ. ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ, ಸುಖ ಶಾಂತಿ ಪ್ರಾಪ್ತಿಯಾಗ್ಲಿ, ಮಂಗಳ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.